ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಭಾರತದಿಂದ, ಭಾರತದ ಸೇನೆಯಿಂದ ಭರ್ಜರಿ ತಾಲೀಮು ಮುಂದಕ್ಕೆ ಸಾಗ್ತಿದೆ. ಮತ್ತೊಂದು ಕಡೆ ಬ್ಯಾಕ್ ಟು ಬ್ಯಾಕ್ ಮೀಟಿಂಗ್ಗಳು ಮುಂದುವರಿತಾ ಇದ್ದಾವೆ. ಈ ಹೊತ್ತಲ್ಲಿ ಕೆಲವು ಮಹತ್ವದ ಸುಳಿವುಗಳು ಸಿಗ್ತಿರೋದು, ಇಪ್ಪತ್ನಾಲ್ಕು ಕಿಲೋಮೀಟರ್ ಮುಂದಕ್ಕೆ ನುಗ್ಗಲಿದೆಯಾ ಭಾರತದ ಸೇನೆ? ಏನ್ ಹಾಗಾದ್ರೆ ಆಪರೇಷನ್ muridke ಯಾವುದದು spot? L E T headquarters ಉಡೀಸಾಗುತ್ತಾ? ಬಹಳಷ್ಟು ಬೆಳವಣಿಗೆಗಳು Pakistan ದಲ್ಲಿ ಆಗ್ತಿದ್ದಾವೆ. ಹಾಗೆ ಭಾರತ ಸೀಕ್ರೆಟ್ ಆಗಿ ಹೆಜ್ಜೆಗಳನ್ನು ಇಡ್ತಾ ಇದೆ. ಮಾಹಿತಿ ಒನ್ ಬೈ ಒನ್ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಸದ್ಯ ಈಗ ಭಾರತದ ಟಾರ್ಗೆಟ್ ಮೇಲ್ನೋಟಕ್ಕೆ ಆಗ್ತಿರುವ ತಯಾರಿಗಳನ್ನೆಲ್ಲ ನೋಡಿದ್ರೆ Lahore ಭಾರತದ ಬಾರ್ಡರ್ಗೆ ಬಹಳ ಹತ್ತಿರ. Pakistan ದ ಪಂಜಾಬ್ ಆ ಪ್ರಾಂತ್ಯ ಇದೆಯಲ್ಲ, ತುಂಬ ಹತ್ತಿರ, ಇಪ್ಪತ್ನಾಲ್ಕು ಕಿಲೋಮೀಟರ್ ಒಳಗಡೆ ಬರುತ್ತೆ ಅದು. ನಮ್ಮ ಬಾರ್ಡ್ರಿಂದ ಇಪ್ಪತ್ನಾಲ್ಕು ಕಿಲೋಮೀಟರ್ ಹತ್ತತ್ರ ಅಷ್ಟೇ ಇರೋದು. Lahore ಮತ್ತು ಈ ಭಾಗದಲ್ಲಿ ಒಂದು ಪ್ರದೇಶ ಬರುತ್ತೆ, L E T headquarters ಇರೋದು. ಅಂದರೆ ಅಲ್ಲೇ ಟ್ರೈನಿಂಗು ಅವ್ರಿಗೆ ಧಾರ್ಮಿಕವಾಗಿ ಮತ್ತು ಮಿಲಿಟೆಂಟ್ ಆಕ್ಟಿವಿಟಿಗಳನ್ನು ನಡೆಸೋದಕ್ಕೆ ಶಸ್ತ್ರಾಸ್ತ್ರ ಮತ್ತು ಅವರ ಶಾಸ್ತ್ರ, ಧರ್ಮ ಮತ್ತು ಶಸ್ತ್ರಾಸ್ತ್ರಗಳನ್ನು ಟ್ರೈನ್ ಮಾಡೋದು, ಅವ್ರಿಗೆ ಬ್ರೈನ್ ವಾಶ್ ಮಾಡೋದು, ಯುವಕರನ್ನ ಕರ್ಕೊಂಡು ಬಂದು ಉಗ್ರರನ್ನಾಗಿ ಪರಿವರ್ತಿಸುವಂಥ ಹೆಡ್ ಕ್ವಾರ್ಟರ್ಸ್ ಇರೋದೇ ಈ ಪ್ರದೇಶದಲ್ಲಿ. ಸೊ ಭಾರತ ಆ ಪಾಯಿಂಟಿಗೆ ಹೊಡೆಯುತ್ತಾ ಈಗ ಇಪ್ಪತ್ನಾಲ್ಕು ಇಪ್ಪತ್ತೈದು ಕಿಲೋಮೀಟರ್ ಅಂತರದಲ್ಲಿ ಈ ಪ್ರದೇಶ ಬರುತ್ತೆ. ಸೊ ಭಾರತ ಈ ಪಾಯಿಂಟನ್ನೇ ಟಾರ್ಗೆಟ್ ಮಾಡಿ ದಾಳಿ ನಡೆಸಲಿದೆಯಾ ಅನ್ನುವಂಥ ವಿಚಾರವನ್ನ ಎಕ್ಸ್ಪರ್ಟ್ಸ್ ಹೇಳ್ತಾ ಇದ್ದಾರೆ. ಈಸಿ Pakistan ಕ್ಕೆ ಆ ಭಾಗವನ್ನ ಉಡೀಸ್ ಮಾಡೋದಿಕ್ಕೆ ಅಂತ. ಸೊ Pakistan ದಲ್ಲಿ ಯಾವ ರೀತಿ ರೆಡ್ ಅಲರ್ಟ್ ಘೋಷಣೆಯಾಗಿದೆ, ಹೈ ಅಲರ್ಟ್, ನಿನ್ನೆ ನ್ಯಾಷನಲ್ ಸುದ್ದಿವಾಹಿನಿಗಳಿಂದ ಒಂದು ಇನ್ಫಾರ್ಮೇಶನ್ ಲೀಕ್ ಆಯಿತು. ಅಂದರೆ ಹೊರಗಡೆ ಬಂತು, ಇಂಟೆಲಿಜೆನ್ಸ್ ಮೂಲದಿಂದನೇ ಸಿಕ್ಕಿರುತ್ತೆ. ಟಿ ವಿ ಅವರು ಹೋಗಿ ಅದನ್ನು ತೆಗೆಯೋದಕ್ಕಾಗಲ್ಲ. ಸ್ಯಾಟಲೈಟ್ ಇಮೇಜಿಂಗು, Lahore ನ ಯಾವ ಭಾಗದಲ್ಲಿ ಹಫೀಜ್ ಸಯೀದ್ ಐಷಾರಾಮಿ ಬಂಗಲೆ ಇದೆ, ಆತ ಹೆಂಗಲ್ಲಿ ಪಾರ್ಕು, ವರ್ಕ್ ಸ್ಪೇಸ್ ಬೇರೆ, ಮನೆ ಬೇರೆ ಅಂತ ಐಷಾರಾಮಿಯಾಗಿ ಬದುಕ್ತಾ ಇದ್ದಾನೆ, ಆ ಪ್ಲೇಸ್ ಯಾವುದು, ಅಲ್ಲಿ ಹೆಂಗೆ ಗೌರ್ಮೆಂಟ್ ಸೆಕ್ಯೂರಿಟಿ ಇದೆ ಆತನಿಗೆ, ಬರೀ ಹೈಡ್ ಆಗಿದ್ದಾನೆ ಅಲ್ಲ, ಸೆಕ್ಯೂರಿಟಿ ಸಮೇತ ಯಾವ ರೀತಿ ಐಷಾರಾಮಿ ಜೀವನ ನಡೆಸ್ತಾ ಇದ್ದಾನೆ, ಅದೆಲ್ಲ ಇನ್ಫಾರ್ಮೇಶನ್ ಹೊರಗಡೆ ಬಂತು. ಮತ್ತು ಸ್ಯಾಟಲೈಟ್ ಇಮೇಜ್ ಕೂಡ ಔಟ್ ಆಯಿತು ಹಫೀಜ್ ಸಯೀದ್ ಬಗ್ಗೆ. ಆ ಸುದ್ದಿಯ ಎಫೆಕ್ಟೋ ಅಥವಾ ಯಾವುದೇ ಕಾರಣ ಇರಬಹುದು, ನ್ಯಾಷನಲ್ ಲೆವೆಲಲ್ಲಿ ಎಲ್ಲ ರಾಷ್ಟ್ರೀಯ ಸುದ್ದಿವಾಹಿನಿಗಳಲ್ಲಿ ಸದ್ದು ಮಾಡಿದ ಕಾರಣ ಅದು Pakistan ಕ್ಕೆ ತಲುಪೋದೇನು ಕಷ್ಟ ಅಲ್ವೇ ಅಲ್ಲ. ಸೊ Pakistan ದಲ್ಲಿ ಹಫೀಜ್ ಸಯೀದ್ನ ಶಿಫ್ಟ್ ಮಾಡ್ತಿದ್ದಾರೆ. ಇದು ಸ್ಟ್ರಾಟಜಿ ಇರಬಹುದು.
ಹಫೀಜ್ ಸಯೀದ್ ಕಡೆಗೆ ಗಮನ ಸೆಳೆದು ಬೇರೆ ಕಡೆಗೆ ದಾಳಿ ಮಾಡುವಂಥ ಅಥವಾ ಯಾವುದೇ ರೀತಿಯ ಪ್ಲಾನ್ ಆಗಿರ್ಬೋದು. ಯಾಕಂದ್ರೆ ಸುಮ್ ಸುಮ್ಮನೆ ಈ ರಿಪೋರ್ಟ್ ಅನ್ನ ಲೀಕ್ ಮಾಡಲ್ಲ, ಇಂಟೆಲಿಜೆನ್ಸ್ ಮಾಹಿತಿ ಲೀಕ್ ಆಗದೆ ಇದು ಟಿವಿಗಳಿಗೆ ಸಿಗಲ್ಲ. ಇದೆಲ್ಲ ಏನೋ ಒಂದು ಸ್ಟ್ರಾಟಜಿಯ ಭಾಗ ಅಂತ ಅನಿಸ್ತಾ ಇದೆ. ಈ ಇನ್ಫಾರ್ಮೇಶನ್ ಬರ್ತಾ ಇದ್ದ ಹಾಗೆ ಒಂದ್ ಕಡೆ ಹಫೀಜ್ ಸೈಯದ್, ಮತ್ತೊಂದ್ ಕಡೆಗೆ ಈ ಮಸೂದ್ ಅಜರ್ ಇಬ್ಬರನ್ನೂ ಕೂಡ ಬಹಳ ಸೇಫ್ ಆಗಿರೋ ಏರಿಯಾಗಳಿಗೆ ಶಿಫ್ಟ್ ಮಾಡಿದ್ಯಂತೆ Pakistan I S I ಮತ್ತು ಅಲ್ಲಿನ ಆರ್ಮಿ ಸೇರ್ಕೊಂಡು. ಇದು ಈಗಿನ ಸದ್ಯದ ಬಿಗ್ ಅಪ್ಡೇಟ್ ಲಭ್ಯವಾಗ್ತಿರೋದು. Pakistan ದಲ್ಲಿ ಬಂಕರ್ಗಳಲ್ಲಿ ಎಲ್ಲ ಉಗ್ರರನ್ನ ಅಡಗಿಸಿಡ್ತಿದ್ದಾರೆ. ಅದರ ಜೊತೆಗೆ ಈ ಇಬ್ಬರು ದೊಡ್ಡ ತಲೆಗಳು ಇವರನ್ನ ಸೇಫ್ ಆಗಿರೋ ಜಾಗಕ್ಕೆ ಶಿಫ್ಟ್ ಮಾಡಿದ್ದಾರೆ ಅನ್ನೋದು. ಈಗ Pakistan ದ ಗಮನ ಒಂದು ಕಡೆ ಸೆಳೆದು ಭಾರತ ಬೇರೆಯ ರೀತಿಯಲ್ಲಿ ಕಾರ್ಯಾಚರಣೆ ನಡ ನಡೆಸತ್ತಾ, ಮುರಿದ್ ಉಡಿ ಸಾಗತ್ತಾ, ಬರೀ ಇಪ್ಪತ್ತಿಪ್ಪತ್ತೆರಡು ಕಿಲೋಮೀಟರ್ ನುಗ್ಗಿದ್ರೆ ಸಾಕು. ಹಾಗಾಗಿ ಇದೇ ರೈಟ್ ಪಾಯಿಂಟ್, ರೈಟ್ ಟಾರ್ಗೆಟ್ ಅನ್ನುವಂಥ ಒಪಿನಿಯನ್ ಅನ್ನ ಎಕ್ಸ್ಪರ್ಟ್ಸ್ ಇಡ್ತಾ ಇರೋದು. ಮತ್ತೊಂದು ಕಡೆ ನೋಡಿ, Pakistan ದ ಬುದ್ಧಿ ಏನು ಅಂತ ಕೊನೆಗೂ ಬಟಾ ಬಯಲಾಗಿದೆ. ಇಲ್ಲಿಂದ ಹೊರಗಡೆ ಹಾಕಿದ್ರಲ್ಲ ಪಾಕಿಸ್ತಾನಿ ಪ್ರಜೆಗಳು, ಇಲ್ಲಿ ಇಲ್ಲಿನ ಪೌರತ್ವವನ್ನು ಪಡ್ಕೊಳ್ಳೋದೆ ಎಷ್ಟೆಷ್ಟೋ ದಶಕಗಳಿಂದ ಬದುಕ್ತಾ ಇದ್ದವರು, ವೀಸಾ ಎಲ್ಲ ಎಕ್ಸ್ಪೈರ್ ಆಗಿ ಇಲ್ಲಿ ಬದುಕ್ತಿದ್ದವ್ರು ಎಲ್ಲರನ್ನೂ ಹೊರದಬ್ಬಿದ್ರಲ್ಲ, ಅವರನ್ನ ಕರ್ಕೊಳ್ತಿಲ್ಲ Pakistan. ಗಡಿಯಲ್ಲಿ ಅಲ್ಲೇ ತಡೆದು ನಿಲ್ಲಿಸಿದ್ದಾರೆ Pakistan ದವರು. Pakistan ದ ಪ್ರಜೆಗಳನ್ನ, ತಮ್ಮದೇ ದೇಶದ ಪ್ರಜೆಗಳನ್ನ ಸೇರಿಸ್ಕೊಳ್ಳೋಕೆ ರೆಡಿ ಇಲ್ಲ. ನೋ, ನಿಮಗೆ ಜಾಗ ಇಲ್ಲ ನಮ್ಮ ದೇಶದಲ್ಲಿ ಅಂತ ಅಲ್ಲೂ ಜಾಗ ಕೊಡ್ತಿಲ್ಲ. ಭಾರತ ಅಂತೂ ಅವ್ರಿಗೆ ಕೊಡೋಕೆ ಸಾಧ್ಯನೇ ಇಲ್ಲ. ಅಟ್ಲೀಸ್ಟ್ ಭಾರತನೇ ಅವ್ರಿಗೆ ಸಿಂಪತಿ ತೋರಿಸ್ತಿದೆ. ಈಗ ಉಳ್ಕೊಂಡಿರೋರ್ಗೆ ಇನ್ನೂ ಕೆಲವರಿಗೆ ಒಂದ್ ಸ್ವಲ್ಪ ಟೈಮ್ ಎಕ್ಸ್ಟೆಂಡ್ ಮಾಡಿದೆ, ಗಡಿಪಾರ ಆಗೋದಕ್ಕೆ ಇನ್ನೂ ಒಂದ್ ಸ್ವಲ್ಪ ಸಮಯ ಕೊಟ್ಟು ಒಂದ್ ಸ್ವಲ್ಪನಾದ್ರೂ ಅವ್ರ ಮೇಲೆ ಸಿಂಪತಿ ತೋರಿಸ್ತಾ ಇದೆ ಭಾರತ. ಆದ್ರೆ ಅವರದ್ದೇ ದೇಶದ ಪ್ರಜೆಗಳು ಅವ್ರಿಗೆ ಬೇಕಾಗಿಲ್ಲ. ಇನ್ನು ಅವ್ರ ಕಥೆ ಏನು ಅನ್ನೋದು ಗೊತ್ತಿಲ್ಲ. ಅಲ್ಲೂ ಇಲ್ಲ, ಇಲ್ಲೂ ಇಲ್ಲ. ದೇಶದ ಒಳಗಡೆ ಎಂಟ್ರಿನೇ ಕೊಡ್ತಾ ಇಲ್ಲ, ಗೇಟಲ್ಲಿ ನಿಲ್ಲಿಸ್ಕೊಂಡು ಅವ್ರನ್ನ ಹೊರಗಡೆ ದಬ್ತಾ ಇದೆ Pakistan. ತಮ್ಮ ದೇಶದಲ್ಲೇ ಹುಟ್ಟು ಬೆಳೆದವ್ರನ್ನ, ತಮ್ಮ ದೇಶದೇ ಪೌರತ್ವವನ್ನು ಹೊಂದಿರುವ ನಾಗರಿಕರನ್ನ ಗೆಟ್ ಔಟ್ ಅಂತಿದೆ Pakistan. ಜಗತ್ತಿನ ಮುಂದೆ ಅವ್ರ ಬಣ್ಣ ಬಯಲಾಗಿದೆ. ಯಾವ ದೇಶ ಆದ್ರೂ ಈ ರೀತಿ ಮಾಡೋಕ್ ಸಾಧ್ಯವ? ಈಗ ಅಮೆರಿಕ ಗಡಿಪಾರ್ ಮಾಡ್ತಪ್ಪ ಭಾರತೀಯರು ಅಕ್ರಮವಾಗಿರೋರು, ಕರ್ಕೊಳ್ತೀವಿ ನಾವು. Pakistan ದಲ್ಲಿ ಒಂದಿಷ್ಟು ಜನ ಭಾರತೀಯರಿದ್ರು, ಎಲ್ಲಾರನ್ನೂ ಪಟ ಪಟ ಕರ್ಕೊಂಡು ಬಂತು ಭಾರತ. ಹೆಚ್ಚು ಕಡಿಮೆ ಆದ್ರೆ ಅವ್ರಿಗೆ ಸಮಸ್ಯೆ ಆಗ್ಬಾರ್ದು ಅಂತ. ಆದ್ರೆ Pakistan ತಮ್ಮವ್ರ ಜೀವ ಒತ್ತೆ ಇಟ್ಟು ಬೇಕಾದ್ರೂ ಯುದ್ಧ ಮಾಡುತ್ತೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಇಂಥದ್ದೊಂದು ಬೆಳವಣಿಗೆ ಆಗ್ತಾ ಇದೆ. ಇನ್ನೊಂದ್ ಕಡೆ ಇಂಟೆಲಿಜೆನ್ಸ್ ರಿಪೋರ್ಟ್ ಮೆಗಾ ಪ್ಲಾನ್ ಒಂದನ್ನ ರಿವೀಲ್ ಮಾಡ್ತಾ ಇದೆ. ಈಗ Pakistan ದ ಸಂಚೊಂದನ್ನ ರಿವೀಲ್ ಮಾಡ್ತಾ ಇದೆ. ಏನಪ್ಪಾ ಅಂತ ಕೇಳಿದ್ರೆ, ಇಲ್ಲಿ ಗಡಿಯಲ್ಲಿ ಟೈಟ್ ಸೆಕ್ಯೂರಿಟಿ, ಎಲ್ಲಿ ಎಲ್ ಒ ಸಿ ದಾಟ್ಕೊಂಡು ಒಳನುಸುಳೋದು, ಕುಕೃತ್ಯ ಎಸಗೋದು ಸಾಧ್ಯ ಇಲ್ಲ. ಅಷ್ಟು ಹದ್ದಿನ ಕಣ್ಣಲ್ಲಿ ಕಾಯ್ತಾ ಇದೆ ಭಾರತ ಸೇನೆ. ಹಾಗಾಗಿ ಅಫ್ಘಾನಿಸ್ ಸಾರಿ ಬಾಂಗ್ಲಾದೇಶದ ಗಡಿಯ ಮೂಲಕ ಈ ಕಡೆ ನುಸುಳುವಂಥ ಪ್ಲಾನ್ ಆಗ್ತಿದೆಯಂತೆ. ಆ ರೀತಿಯ ಪ್ಲಾನ್ ಆಗ್ತಿದೆ. ಸೊ ಬಾಂಗ್ಲಾದ ಜೊತೆಗೆ ಅಲ್ಲಿನ ಟೆರರ್ ಆರ್ಗನೈಸೇಷನ್ಗಳಿರ್ತಾವಲ್ಲ, ಅಲ್ಲಿನ ಆಕ್ಟಿವ್ ಉಗ್ರರು, ಅವರ ಜೊತೆಗೆ Pakistan ನಿರಂತರ ಸಂಪರ್ಕದಲ್ಲಿದ್ದು ಬಾಂಗ್ಲಾದ ಗಡಿಯ ಮೂಲಕ ಭಾರತಕ್ಕೆ ನುಸುಳಿ ಇಲ್ಲಿ ಬಹುದೊಡ್ಡ ಊಹೆ ಮಾಡಿದಂಥ ದಾಳಿ ನಡೆಸಿ ಅಲ್ಲಿ ಕಾಯ್ತಿರೋರಿಗೆ ಇಲ್ಲಿ ಶಾಕ್ ಕೊಡಬೇಕು ಅನ್ನುವಂಥ ಪ್ಲಾನ್ ಆಗ್ತಿದೆಯಂತೆ Pakistan ದಿಂದ. ಹಾಗಾಗಿ ಬಾಂಗ್ಲಾ ಗಡಿಯನ್ನ ಸಿಕ್ಕಾಪಟ್ಟೆ ಟೈಟ್ ಮಾಡಿ ಅಲ್ಲೂ ಕೂಡ ಹದ್ದಿನ ಕಣ್ಣಿಟ್ಟು ಕಾಯ್ತಾ ಇದ್ದಾರೆ ಸೇನೆಯವರು. ಆ ಇನ್ಫಾರ್ಮೇಶನ್ ಸಿಗ್ತಾ ಇದ್ದ ಹಾಗೆ ಮತ್ತಷ್ಟು ಡಬಲ್ ತ್ರಿಬಲ್ ಆಗಿದೆ ಸೆಕ್ಯೂರಿಟಿ. ಯಾಕೆ ಬಾಂಗ್ಲಾದವರು ಹೊರದಬ್ಬಿದ್ರು ಅಂದ್ರೆ ಇದೇ ಕಾರಣಕ್ಕೆ ನೋಡಿ. ಬಾಂಗ್ಲಾದಿಂದ ಬಂದ್ಕೊಂಡು ಇಲ್ಲಿ ಉಳ್ಕೊಂಡವರು ಯಾರಿಗ್ ಗೊತ್ತು, ಅವ್ರು Pakistan ದವರು ಆಗಿರಬಹುದು ಬಾಂಗ್ಲಾ ಅಂತ ಹೇಳ್ಕೊಂಡು. ಈ ರೀತಿಯಲ್ಲಿ ಎಷ್ಟೆಷ್ಟು ವರ್ಷಗಳಿಂದ ಏನೇನ್ ಪ್ಲಾನ್ ಇಟ್ಕೊಂಡು ಒಳಗ್ ಬಂದಿದ್ದಾರೋ ಗೊತ್ತಿಲ್ಲ. ಈಗ ಬೇರೆ ಬಾಂಗ್ಲಾ Pakistan ಒಂದಾಗ್ಬಿಟ್ಟಿದೆ. ಸೊ ಹಳಬ್ರು ಹೊಸಬ್ರು ಅನ್ನೋದಿಲ್ಲ, ಎಲ್ಲರನ್ನೂ ಗುಡಿಸು ಬಿಸಾಕಬೇಕು ಅಂತ ಕಾರ್ಯಾಚರಣೆ ಮಾಡಿರ್ತಿರೋ ಹೊತ್ತಲ್ಲೇ ನೋಡಿ ಈಗ ಸೀಕ್ರೆಟ್ ಬಟಾ ಬಯಲಾಗಿದೆ. ಸೊ ಈ ಇನ್ಫಾರ್ಮೇಶನ್ ಭಾರತಕ್ಕೆ ಸಿಕ್ಕಿದ್ದು ಟೈಟ್ ಸೆಕ್ಯೂರಿಟಿ, ಅಲ್ಲಿ ಅನುಮಾನ ಬಂದವ್ರನ್ನೆಲ್ಲ ವಶಕ್ಕೆ ಪಡ್ಕೊಳ್ತಾ ಇದ್ದಾರೆ ಎನ್ ಐ ಎ. ಇದ್ರ ನಡುವೆ N I A big operation, ನಮ್ಮ ಸೇನೆ ಕೂಡ ಸೇರ್ಕೊಂಡು ಬಿಗ್ ಆಪರೇಷನ್ ಒಂದನ್ನ ಮಾಡಿದ್ದಾರೆ. ಯಾರು ಉಗ್ರರಿಗೆ ಸಹಕಾರ ಕೊಟ್ಟಿದ್ದಾರಲ್ಲ ಅಂತಹ ನೂರೆಂಬತ್ತು ಮಂದಿಯನ್ನ ಈಗ ಎನ್ ಐ ಎ ವಶಕ್ಕೆ ಪಡೆದಿದೆ. ಈಗಾಗಲೇ ನಾವು ಆಲ್ರೆಡಿ ರಿಪೋರ್ಟ್ ಮಾಡಿದ್ವಿ, ನೂರು ಮನೆಗಳಿಗೆ ನುಗ್ಗಿದ್ದಾರೆ ನಮ್ಮ ಸೈನಿಕರು ಅಂತ. ಯಾರ್ಯಾರು ಉಗ್ರರಿಗೆ ಸಪೋರ್ಟ್ ಮಾಡಿದ್ದಾರೆ, ಆಶ್ರಯ ಕೊಟ್ಟಿದ್ದಾರೆ ಅಂಥವ್ರನ್ನ ಸದೆ ಬಡಿಯೋದಕ್ಕೆ ಈಗ ಸರ್ಕಾರ ಒಂದಾಗಿದೆ. ಇದೇ ನೆಲದ ಅನ್ನ ತಿಂದವರು ಅಕ್ರಮ ಎಸಗಿದ್ದಾರೆ, ಬೆನ್ನಿಗೆ ಚೂರಿ ಹಾಕಿದ್ದಾರೆ ಅನ್ನೋದಂತೂ ಸತ್ಯ, ಸಾಕ್ಷಿ ಸಮೇತ ಬಟ್ಟ ಬಯಲಾಗಿದೆಯಲ್ಲ. ಅಂಥವ್ರಿಗೆ ಹೆಡೆಮುರಿ ಕಟ್ಟದಿದ್ರೆ ಇಲ್ಲಿ ಉಳಿಗಾಲ ಇಲ್ಲ. ಮೊದಲು ಒಳಗಿನ ಶತ್ರುಗಳನ್ನ ಮಟ್ಟ ಹಾಕ್ಬೇಕಲ್ಲ, ಆ ಕೆಲಸನೂ ಕೈಗೆತ್ಕೊಂಡಿದ್ದು. ಅಂಥವ್ರ ಮನೆಗೆ ನುಗ್ಗಿದೆ ಸೇನೆ, ಅಲ್ಲಿ ಏನೇನು ಸಿಗತ್ತೋ ಎಲ್ಲ ಎತ್ಕೊಂಡು ಬರ್ತಾ ಇದೆ. ಸುಮಾರು ನೂರ ಎಂಬತ್ತು ಅಂಥವ್ರನ್ನ ಈಗ ಎನ್ ಐ ಎ ಇನ್ವೆಸ್ಟಿಗೇಷನ್ ಒಳಪಡಿಸಿರೋದು, ಅರೆಸ್ಟ್ ಮಾಡಿರೋದು. ಇದು ಕೂಡ ನಮ್ಮ ಸೇನೆ ಎನ್ ಐ ಎ ಜಂಟಿ ಕಾರ್ಯಾಚರಣೆಯಲ್ಲಿ ನಡೀತಾ ಇರುವಂತಹ ಮೆಗಾ ಆಪರೇಷನ್. ಸೊ ಯಾವುದೇ ಕ್ಷಣದಲ್ಲಿ ಭಾರತ ನುಗ್ಗಬಹುದು, Pakistan ದ ಒಳಗಡೆ ನುಗ್ಗಿ ಹೊಡೆಯಬಹುದು ಅನ್ನೋದಕ್ಕೆ ಸಾಕ್ಷಿಯಾಗಿ ಬಹಳಷ್ಟು ಬೆಳವಣಿಗೆಗಳಾಗ್ತಿರೋದು. ಸ್ಪೆಷಲಿ ನಮ್ಮ ನೇವಿ ಆಪರೇಷನ್ ಇದ್ದಕ್ಕಿದ್ದಂತೆ ಚುರುಕಾಗಿದೆ. ಅಂದ್ರೆ Pakistan ಮತ್ತೆ ಭಾರತದ ನಡುವೆ ಈ ಸಿಗ್ನಲ್ಸ್ ಎಕ್ಸ್ಚೇಂಜ್ ಆಗ್ತಿರೋದು, ನಾವು ಅಟ್ಯಾಕ್ ಮಾಡೋಕ್ ರೆಡಿ ರೆಡಿ ಅನ್ನೋ ರೀತಿಯಲ್ಲಿ ಬಿರುಸಿನ ಚಟುವಟಿಕೆ ನಡೀತಾ ಇದೆ. Pakistan ಕ್ಕೆ ಎಚ್ಚರಿಕೆ ಸಂದೇಶಗಳನ್ನ ಕ್ಷಿಪಣಿಯ ಮೂಲಕವೇ ಕೊಡ್ತಾ ಇದೆ ನೇವಿ ಅನ್ನೋದು ಕೂಡ ಮಹತ್ವದ್ದು. ಆ ಸಿಗ್ನಲ್ Pakistan ಕ್ಕೆ ರವಾನೆಯಾಗಿದೆ. ಸೊ Pakistan ಏನ್ ಎಕ್ಸ್ಪೆಕ್ಟ್ ಮಾಡ್ತಿರುತ್ತೋ ಅದಕ್ಕೆ ವಿರುದ್ಧ ದಿಕ್ಕಿನಲ್ಲಿ ಭಾರತ ಕಾರ್ಯಾಚರಿಸೋದಕ್ಕೆ ಯಾರಿಗೂ ಸುಳಿವು ಸಿಗದ ರೀತಿಯಲ್ಲಿ ರಣತಂತ್ರವನ್ನ ರಚಿಸಿದೆ ಅನ್ನೋದಂತೂ ವೆರಿ ವೆರಿ ಕ್ಲಿಯರ್. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.